ನಮಸ್ಕಾರ, shree karnataka ಕ್ಕೆ ನಾನು ನೇತ್ರ. aladakatti santhe ತಾಲೂಕಿನ aladakatti ಗ್ರಾಮದಲ್ಲಿ ನೂತನವಾಗಿ ಸಂತೆ ಮಾರಾಟಕ್ಕೆ ಆರಂಭ. ತರಕಾರಿ, ದಿನಸಿ, ಕಿರಾಣಿ ಮತ್ತು ವ್ಯಾಪಾರ ವಹಿವಾಟಿಗೆ haveri ಗೆ ತೆರಳಬೇಕಾಗಿದ್ದ ಸಾರ್ವಜನಿಕರಿಗೆ ಈ ಸಂತೆಯಿಂದ ಅನುಕೂಲವಾಗಿದ್ದು, ಸೋಮವಾರದಿಂದ ಪ್ರಾರಂಭವಾದ ಸಂತೆಯನ್ನು ಗ್ರಾಮದ ಹಿರಿಯರೆಲ್ಲ ಸೇರಿ ರಿಬ್ಬನ್ ಕಟ್ ಮಾಡುವ ಮೂಲಕ ಸಂತೆಗೆ ಚಾಲನೆ ಕೊಟ್ಟಿದ್ದಾರೆ. ಈ ಕುರಿತು ಒಂದು ಸ್ಟೋರಿ ಇಲ್ಲಿದೆ ನೋಡಿ.
Haveri ಜಿಲ್ಲೆಗೆ ಅತಿ ಹತ್ತಿರವಾಗಿರೋ ಗ್ರಾಮ ಅಂದರೆ ಅದು aladakatti. ಹಾನಗಲ್ ರಸ್ತೆಯ ಕಡೆಗೆ ಸಿಗುವ ಮೊದಲ ಹಳ್ಳಿಯೇ aladakatti. ಈ aladakatti ಗ್ರಾಮದ ಜನರು ಪ್ರತಿಯೊಂದಕ್ಕೂ ಮನೆಗೆ ಬೇಕಾಗುವಂತಹ ಬಳಕೆ ವಸ್ತುಗಳು, ತರಕಾರಿ, ಕಿರಾಣಿ, ವ್ಯಾಪಾರ ಮತ್ತು ಯಾವುದೇ ಸಾಮಗ್ರಿಗಳಾಗಿರಲಿ ಅಥವಾ ಏನೋ ಕಾರ್ಯಕ್ರಮ ಇದೆ ಅಂದರೂ ಕೂಡ ಪ್ರತಿಯೊಂದಕ್ಕೂ haveri ಗೆ ಬರಬೇಕಾಗ್ತಿತ್ತು. Haveri ಬಿಗ್ ಸಿಟಿ ಜೊತೆಗೆ ಮಾರುಕಟ್ಟೆ ಎಲ್ಲವೂ ಇರುವ ಹೃದಯ ಭಾಗವಾದರೂ aladakatti ಆಗಿರಬಹುದು, ಹೊಸಳ್ಳಿ ಮತ್ತು ಕೆರಮತ್ತಿಹಳ್ಳಿ ಗ್ರಾಮದ ಜನರಿಗೂ ಇದೇ ಪ್ರಮುಖ ಸಮಸ್ಯೆಯಾಗಿತ್ತು. ಇದನ್ನು ಕಂಡ aladakatti ಗ್ರಾಮ ಪಂಚಾಯತ್ ಕಾರ್ಯಾಲಯವು ಸುತ್ತಮುತ್ತ ಹಳ್ಳಿಗಳ ಜನರಿಗೆ ಅನುಕೂಲವಾಗಲೆಂದೇ ಅದೊಂದು ನಿರ್ಧಾರ ಮಾಡಿಬಿಟ್ಟಿತ್ತು. ಅದೇ ವಾರಕ್ಕೊಂದು ಬಾರಿ ಸಂತೆ ನಡೆಸುವುದು. ತೀರ್ಮಾನ ಮಾಡಿ ತಡ ಮಾಡದೆ ಸುತ್ತ ಹಳ್ಳಿಗಳಿಗೆ ಸೂಚನೆಯನ್ನು ಹೊರಡಿಸಿ ಇದೇ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಸೋಮವಾರದಿಂದ ಇನ್ನು ಮುಂದೆ ಪ್ರತಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ aladakatti ಗ್ರಾಮ ಪಂಚಾಯತ್ ವ್ಯಾಪ್ತಿಯ aladakatti ಗ್ರಾಮದ ಅಗಸಿ ಬಾಗಿಲಿನಿಂದ ವೀರಭದ್ರೇಶ್ವರ ಮತ್ತು ಆಂಜನೇಯ ದೇವಸ್ಥಾನದವರೆಗೆ ಸಾರ್ವಜನಿಕರಿಗೆ ದಿನಬಳಕೆ, ತರಕಾರಿ, ಕಿರಾಣಿ ಹಾಗೂ ಇತರೆ ಎಲ್ಲ ವ್ಯಾಪಾರದ ಸಾಮಗ್ರಿಗಳನ್ನು ದೊರಕುವಂತೆ ಮಾಡುವ ಸದುದ್ದೇಶದಿಂದ ವಾರದ ಸಂತೆಯನ್ನು ಪ್ರಾರಂಭಿಸಲಾಯಿತು. ವಿಶೇಷ ಅಂದರೆ ಊರಿನ ಪ್ರಮುಖರೆಲ್ಲ ಸೇರಿ ಸಂತೆಗೆ ರಿಬ್ಬನ್ ಕಟ್ ಮಾಡುವ ಮೂಲಕ ಸಂತೆಯನ್ನು ಪ್ರಾರಂಭೋತ್ಸವ ಮಾಡಿ ಶುರು ಮಾಡಿದ್ದು ಬಹಳ ವಿಶೇಷವಾಗಿತ್ತು. ಅಲ್ಲದೆ ಸುತ್ತಮುತ್ತ ಹಳ್ಳಿಗಳಿಗೂ ಕೂಡ ಈ ಸಂತೆ ನಡೆಸುತ್ತಿರುವ ಕುರಿತು ತಿಳಿಪಡಿಸಲಾಗಿತ್ತು. ಈ ಸಂತೆಯ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಬೇಕು. ಅದರ ಜೊತೆಗೆ ಒಂದಷ್ಟು ಸೂಚನೆಗಳನ್ನು ಸಹ ಹೊರಡಿಸಲಾಗಿತ್ತು. ಸದರಿ ವಾರದ ಸಂತೆಯನ್ನು aladakatti ಗ್ರಾಮದ ಅಗಸಿ ಬಾಗಿಲಿನಿಂದ ವೀರಭದ್ರೇಶ್ವರ ಮತ್ತು ಆಂಜನೇಯ ದೇವಸ್ಥಾನದ ಮಾರ್ಗವಾಗಿ ಇಂದಿರಾಗಾಂಧಿ ಪ್ಲಾಟ್ವರೆಗೂ ಸಂತೆಯನ್ನು ಹಚ್ಚುವುದು. ಗ್ರಾಮ ಪಂಚಾಯಿತಿಯಿಂದ ಸಂತೆ ನಡೆಯುವ ಸ್ಥಳದಲ್ಲಿ ಸ್ವಚ್ಛತೆಯನ್ನು ನಿರ್ವಹಿಸಲಾಗುವುದು. ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿದಂತೆ ಈಗ ಸದ್ಯಕ್ಕೆ ಯಾವುದೇ ಕರಗಳನ್ನು ವಿಧಿಸುವುದಿಲ್ಲ. ಸಂತೆಯಲ್ಲಿ ದಾಂಧಲೆ ಗಲಾಟೆ ಮಾಡಿದವರನ್ನು ಪೊಲೀಸ್ ತಾಬ ನೀಡಲಾಗುವುದು. ಜೊತೆಗೆ ಕಾಲಕಾಲಕ್ಕೆ ಗ್ರಾಮ ಪಂಚಾಯಿತಿಯು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬದ್ಧರಾಗಿರತಕ್ಕದ್ದು ಎಂದು ಸೂಚನೆಗಳನ್ನು ಹೊರಡಿಸಿದೆ. ಸೂಚನೆಗಳು ಸಾರ್ವಜನಿಕರಿಗೂ ಒಂದು ರೀತಿಯಲ್ಲಿ ಒಳ್ಳೆಯದೇ. ಇದೆಲ್ಲದಕ್ಕಿಂತ ಹೆಚ್ಚು ಇದೆಲ್ಲದಕ್ಕಿಂತ ಹೆಚ್ಚು ಖುಷಿಯಾಗಿದ್ದು ಐದಾರು ಕಿಲೋಮೀಟರ್ ದೂರದವರೆಗೆ ಹೋಗಿ ತರಕಾರಿ ದಿನಸಿಗಳನ್ನು ತರಬೇಕಾಗಿದ್ದನ್ನು ತಮ್ಮ ಗ್ರಾಮದಲ್ಲೇ ಸಂತೆ ನಡೆಸುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲವನ್ನು ಮಾಡಿರೋದ್ರಿಂದ ಸಾರ್ವಜನಿಕರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.